ಟಿ ನರಸೀಪುರ ಪಟ್ಟಣದಲ್ಲಿ ಕರ್ನಾಟಕ ರಾಜ್ಯ ನವೋದಯ ಕಟ್ಟಡ ಮತ್ತು ಕೂಲಿ ಕಾರ್ಮಿಕರ ಸಂಘದ ವತಿಯಿಂದ ಸುದ್ದಿಗೋಷ್ಠಿ ನಡೆಸಲಾಯಿತು. ಪಟ್ಟಣದ ಕಬಿನಿ ಅತಿಥಿ ಗೃಹದಲ್ಲಿ ಕರ್ನಾಟಕ ರಾಜ್ಯ ನವೋದಯ ಕಟ್ಟಡ ಮತ್ತು ಕೂಲಿ ಕಾರ್ಮಿಕರ ಸಂಘದ ಅಧ್ಯಕ್ಷ ಕಾಂತರಾಜ್ ಮಾತನಾಡಿ, ಕೂಲಿ ಕಾರ್ಮಿಕರಿಗೆ ಕಾರ್ಮಿಕ ಇಲಾಖೆ ವತಿಯಿಂದ ಹಲವು ಸೌಲಭ್ಯ ನೀಡಲಾಗುತ್ತಿದೆ. ಸರ್ಕಾರದ ಸೌಲಭ್ಯಗಳನ್ನ ಕಾರ್ಮಿಕರಿಗೆ ಕೊಡಿಸುವ ಕೆಲಸ ಆಗಬೇಕು ಮತ್ತು ಕಾರ್ಮಿಕರ ಆರೋಗ್ಯದ ಕಡೆ ಕೂಡ ಗಮನ ಹರಿಸಬೇಕು. ಈ ನಿಟ್ಟಿನಲ್ಲಿ ಕೂಲಿ ಕಾರ್ಮಿಕರಿಗಾಗಿ ಬೃಹತ್ ಆರೋಗ್ಯ ತಪಾಸಣೆ ಕೂಡ ಆಯೋಜನೆ ಮಾಡುತ್ತೇವೆ. ಕಾರ್ಮಿಕರ ಹಿತ ಕಾಯುವುದೇ ನಮ್ಮ ಉದ್ದೇಶ ಎಂದು ಹೇಳಿದರು.
ಉದ್ದೇಶ ಏನಂದರೆ, ಕಾರ್ಮಿಕ ಇಲಾಖೆ ಮತ್ತು ನಮ್ಮ ಕರ್ನಾಟಕ ರಾಜ್ಯ ನವೋದಯ ಕಟ್ಟಡ ಮತ್ತು ಕೂಲಿ ಕಾರ್ಮಿಕರ ಸಂಘದ ವತಿಯಿಂದ ಸಹಯೋಗದೊಂದಿಗೆ ಈ ಕಿಟ್ಗಳು ಮತ್ತು ವೈದ್ಯಕೀಯ ತಪಾಸಣೆ ಶಿಬಿರವನ್ನು ನಾವು ಸೇರಲು ಮತ್ತು ಈ ಕಾರ್ಮಿಕರಿಗೆ ಕಿಟ್ಗಳನ್ನ ಕೊಡಿಸೋ ಉದ್ದೇಶದಿಂದ ಪೂರ್ವಭಾವಿ ಸಭೆಯನ್ನು ಈ ದಿವಸ ಹಮ್ಮಿಕೊಂಡಿವಿ. ಈ ಏನಪ್ಪ ಅಂದರೆ, ಈ ಕಾರ್ಮಿಕರುಗಳು ಕೆಲವರು ಸವಲತ್ತುಗಳನ್ನ ಪಡೆದಿಲ್ಲ, ಕಿಟ್ಗಳಾಗ್ಬೋದು ಮತ್ತು ಅವ್ರ ಮನೆಯವ್ರಿಗೆ ಆರೋಗ್ಯ ಸಮಸ್ಯೆ ಇರ್ಬೋದು. ಆ ಸಮಸ್ಯೆಗಳ ಕುರಿತು ಆ ಒಂದು ಕಾರ್ಮಿಕ ಇಲಾಖೆ ವತಿಯಿಂದ ಈ ಕಾರ್ಮಿಕರಿಗೆ ಆರೋಗ್ಯ ಏನು ಹದಗೆಟ್ಟಿದೆ ಅದರ ಒಂದು ಮೆಡಿಸನ್ ಆಗ್ಬೋದು, ಇನ್ನೊಂದು ಆಗ್ಬೋದು, ಮತ್ತು ಗಾರೆ ಕೆಲಸದವ್ರಿಗೆ ಕಿಟ್ಗಳಾಗ್ಬೋದು, ಎಲೆಕ್ಟ್ರಿಷಿಯನ್ಗಳ ಕಿಟ್ಗಳಾಗ್ಬೋದು ಕೊಡ್ಸೋಂಥ ಕೆಲಸನ ನಮ್ಮ ಸಂಘಟನೆ ವತಿಯಿಂದ ಈ ದಿವಸ ಮಾಡೋಕ್ಕೆ ಪೂರ್ವಭಾವಿ ಸಭೆ ಸೇರಿದ್ದೀವಿ. ಅದರಿಂದ ಈ ಸಂಘಟನೆಯವರೆಲ್ಲ ನಮ್ಮ ಕಾರ್ಯಕರ್ತರು, ಕಾರ್ಮಿಕರು ಎಲ್ಲ ಸೇರಿದ್ವಿ. ಮುಂದಿನ ದಿನಗಳಲ್ಲಿ ಇನ್ನು ದೊಡ್ಡ ಸ ಒಂದು ಶಿಬಿರನೇ ಮಾಡಬೇಕು ತಾಲೂಕು ಮಟ್ಟದಲ್ಲಿ, ತಾಲೂಕು ಒಂದು ಇದರಲ್ಲಿ ಭವನದಲ್ಲಿ ಅಂತ ನಾವು ಹಮ್ಮಿಕೊಂಡಿದ್ದೀವಿ. ನಿಗದಿ ಮಾಡಿಲ್ಲ, ಎಲ್ಲರೂ ನಾವು ಪೂರ್ವಭಾವಿ ಸಭೆ ಮಾಡಿ ಒಂದು ಡೇಟ್ನ ಫಿಕ್ಸ್ ಮಾಡುವಂತ ಇವತ್ತು ಸಭೆ ಸೇರಿರೋದು. ಇನ್ನೂ ಡೇಟ್ ಫಿಕ್ಸ್ ಮಾಡಿಲ್ಲ. ನಮಗೆ ಭವನ ಸಿಗಬೇಕು, ಭವನ ಕ ಕೊರತೆ ಇರೋದ್ರಿಂದ ಮದುವೆಗಳು, ಅದರಿಂದ ನೋಡಿ ನಾವು ದಿನಾಂಕ ನಿಗದಿ ಮಾಡ್ತೀವಿ.